Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡುವ. ಬ್ಲಾಗ್ ಶುರು ಮಾಡುವ ಗಂಟೆ ಬಂದು ಈಗ ಮಧ್ಯಾಹ್ನ ಒಂದೂವರೆ ಆಯಿತು. ಜಸ್ಟ್ ಇವಾಗ ನಂದು ಊಟ ಆಯಿತು, ಮೊಟ್ಟೆ ಸಾರು ಮಾಡಿದ್ದಾಯ್ತು, ಅದನ್ನೇ ಊಟ ಮಾಡಿದ್ದೆ. ತುಂಬ ದಿನ ಆಗೋಯ್ತು, ಅಂದರೆ ಒಂದು ವಾರನೇ ಆಗೋಯ್ತು ವ್ಲಾಗ್ ಮಾಡಿದೆ, ಟೈಮೇ ಸಿಗ್ತಾಯಿಲ್ಲ. ನಂದು ಕೆಲಸದ ಮೇಲೆ ನಾನು ಫುಲ್ ಬ್ಯುಸಿ ಇದ್ದಿದ್ದೆ, ಹಾಗಾಗಿ ಟೈಮೇ ಸಿಕ್ಕಿರಲಿಲ್ಲ ನನಗೆ ವ್ಲಾಗ್ ಮಾಡಲಿಕ್ಕೆ. ಅದಕ್ಕೋಸ್ಕರ ವಾರದಲ್ಲಿ ಒಂದು ವ್ಲಾಗ್ನಾರು ಒಂದು ಮಾಡುವ ಅಂತ, ಯಾಕಂದರೆ ಮುಂಚೆಯಿಂದ ಮಾಡ್ಕೊಂಡು ಬಂದು ಬಂದಿರೋದನ್ನ ವೇಸ್ಟ್ ಮಾಡಬಾರ್ದಲ್ಲ, ಅದಕ್ಕೋಸ್ಕರ ವಾರದಲ್ಲಿ ಒಂದು ಎರಡು ವ್ಲಾಗ್ನಾರು ಮಾಡುವ ಅಂತ ಇವಾಗ ಶು ಶುರು ಮಾಡಿದ್ದೀನಿ. ಇವತ್ತು ತುಂಬಾ ಬಿಸಿಲು ಉಂಟು. ಹಾಗೆ ನಮ್ಮಲ್ಲಿ ಏನೇನೆಲ್ಲ ಚೇಂಜ್ ಎಲ್ಲ ಆಗಿತ್ತಂತ ತೋರಿಸ್ತೀನಿ ಒಂದು ವಾರದಲ್ಲಿ. ಇನ್ನು ಬನ್ನಿ, ನಾನು ಹೇಳಿಬಿಡ್ತೀನಿ ನೋಡಿ. ನಮ್ಮಲ್ಲಿ ನಮ್ಮನೇಲಿ ಈ ಕಡೆ ಒಂದು ಇದೇ ರೀತಿ ದನ ಇದ್ದಿತ್ತು, ಇದ್ರದ್ದು ಅಮ್ಮ. ಅದನ್ನು ನಾವು ಕೊಟ್ಬಿಟ್ವಿ ಅಂತಕಂದರೆ ಇದು ಕೂಡ ಗಬ್ಬ, ಹಾಗೆ ಇದು ಕೂಡ ಗಬ್ಬ. ಹಾಗಾಗಿ ಇದಕ್ಕೊಂದು ಹತ್ತು ಹದಿನೈದು ದಿನದೊಳಗೆ ಕರು ಹೆಕ್ಕತ್ತೆ. ಹಾಗಾಗಿ ಇದು ಕೂಡ ಒಂದು ಏಳು ತಿಂಗಳಿರ್ಬೇಕು. ಮತ್ತು ಎರಡೆರಡು ಗಂಟೆ ಮತ್ತು ಅದೊಂದು ಮೂರನ್ನೆಲ್ಲ ಅಮ್ಮನಿಗೆ ನೋಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಒಂದನ್ನು ಕೊಟ್ಟಿದ್ದಾಳೆ. ಹಾಯ್ ಕರಿಯ, ಹಾಯ್ ಹಾಯ್. ಕಣ್ಣು ನೋಡಿ ಅಂತೆ, ಕಣ್ಣು. ಊಟ ಮಾಡಿಲ್ಲ ಗುಂಡ, ನಿಂಗೆ ಊಟ ಮಾಡ್ಲಿಕ್ಕೆ ಕೊಡಲಿಲ್ಲ, ಓಡಿ ಆಯ್ತು ನೋಡಿ. ನಿದ್ದೆ ನೋಡಿ ಅಂತೆ ನಮ್ಮನೆ ಗುಂಡುಗೆ ನಿದ್ದೆ. ಇಲ್ಲೊಂದು ರಾಶಿ ಸೌದಿತ್ತು ನೋಡಿ, ಖಾಲಿಯಾಗಿ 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 ಇಷ್ಟು ಮಾತ್ರ ಉಳಿದಿತ್ತು. ಇದಿಷ್ಟು ಎಷ್ಟು ಟೈಮರಿಗೆ ಬರ್ತದೋ ಗೊತ್ತಿಲ್ಲ. ಹಾಗೆ ಇಲ್ಲೊಂದು ಸ್ವಲ್ಪ ಉಂಟು, ಆದರೆ ಇಲ್ಲೆಲ್ಲ ಖಾಲಿ ಆಯ್ತು ನೋಡಿ. ಹಾಗೆ ಇವತ್ತು ಸ್ವಲ್ಪ ಚಿನ್ನದ ಅಂಗಡಿಗೆ ಹೋಗ್ಬೇಕಿದ್ದಿತ್ತು, ನೋಡಬೇಕು. ಅಮ್ಮ ಬಂದ್ರ ಮೇಲೆ ಹೋದರೂ ಹೋದೆ, ಹೇಳಲಿಕ್ಕಾಗೋದಿಲ್ಲ. ಹೋದರೆ ನಾನು ಇದರಲ್ಲೇ ಶೇರ್ ಮಾಡ್ತೀನಿ. ಏನೋ ತಗೊಳ್ಬೇಕಂತ ಅಂದ್ಕೊಂಡಿದ್ದೆ, ನೋಡುವ ಏನೆಲ್ಲ ಆಗ್ತದೆ ಅಂತ. ಹೋದರೆ ಶೇರ್ ಮಾಡ್ತೀನಿ. ಹಾಗೆ ಶೌರ್ಯ ಮಲ್ಕೊಂಡಿದ್ದಾನೆ. ತುಂಬ ದಿನ ಆಯಿತು ವ್ಲಾಗ್ ಮಾಡಿದೆ, ತುಂಬ ದಿನ ಆಯಿತು ರೀಲ್ಸ್ ಮಾಡಿದೆ, ಅದಕ್ಕೋಸ್ಕರ ಇವತ್ತು ಕೂಡ ರೀಲ್ಸ್ ಮಾಡಿದೆ. ಹಾಗಾಗಿ ಸ್ವಲ್ಪ ಕಣ್ಣೆಲ್ಲ ಕಪ್ಪುಂಟು. ಹಾಗೆ ಇವಾಗ ನನ್ನ ಫೇಸೇ ಸ್ವಲ್ಪ ತುಂಬ ಚೆನ್ನಾಗಿ ಕ್ಲೀನ್ ಆಯ್ತಲ್ಲ, ಯಾಕಂದರೆ ನಾನಿವಾಗ ನಮ್ಮದೇ ಆಯುರ್ವೇದಿಕ್ ಪ್ರಾಡಕ್ಟ್ ಆಗಿರೋದು ಮಲ್ಟಿ ಫೇರ್ನೆಸ್ ಕ್ರೀಮ್ ಅಂತ ಇದೆ, ಅದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಅದು ತುಂಬ ರಿಸಲ್ಟ್ ಕೊಡ್ತಿದೆ. ಯಾರಿಗಾದರೂ ಮುಗ್ಧ ಪಿಂಪಲ್ಸು ಬಿಂಗು ಇದೆಲ್ಲ ಇದ್ದರೆ ತುಂಬ ಚೆನ್ನಾಗಿರ್ತದೆ. ನಮ್ಮಲ್ಲಿ ಹೈಯೆಸ್ಟ್ ಈಗ ನಮ್ಮ ಹತ್ರ ಸೇಲ್ ಆಗ್ತಾ ಇರೋದು ಈಗ ಅದೇನೇನೆ. ಮತ್ತು ಗ್ಯಾಸ್ಟ್ರಿಕ್ ಔಷಧಿನೂ ಕೂಡ ಚೆನ್ನಾಗಿದೆ. ಮತ್ತು ನೈನಿ ಫೈವ್ ಬಗ್ಗೆನೂ ನಾನು ನಿಮಗೆ ಒಂದು ವೀಡಿಯೋ ಮಾಡಿ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಹಾಗೆ ಕೂದಲೆಲ್ಲ ಉದುರ್ತಿದ್ರೆ, ಒಂದು ಸೈಡ್ ತಲೆನೋವು ಇದ್ದರೆ ಎಲ್ಲದಕ್ಕೂ, ಅಂದರೆ ತಲೆ ಕೂದಲಿಂದ ಹಿಡಿದು ಕಾಲು ಉಗುರು ತನಕನೂ ನಮ್ಮಲ್ಲಿ ಮೆಡಿಷನ್ ಉಂಟು. ನಿಮ್ಗೆ ಏನಾದರೂ ಬೇಕಂತ ಅಂದರೆ ಹೇಳಿ ಆಯಿತಾ. ಇವಾಗ ಜಸ್ಟ್ ನಾನು ಶೌರ್ಯನಿಗೆ ನ್ಯೂಟ್ರಿ ಲೈಫ್ ಕೂಡ ಕೊಡ್ತಾ ಇದ್ದೆ. ಅದು ಅದು ಬಂದು ಎರಡು ಸಾವಿರದ ಒಂಬೈನೂರು ರೂಪಾಯಿ ಶೌರ್ಯನಿಗೆ ಕೊಡ್ತಾ ಇದ್ದೆ. ಯಾಕಂದರೆ ನಮ್ಮ ಸರ್ ಮಕ್ಕಳಿಗೆ ಕೊಡ್ತಾಯಿದ್ರು. ಅಂದರೆ ಎಷ್ಟು ಚುರುಕಿರ್ತಾವಂದ್ರೆ ಮಕ್ಕಳು ಮಕ್ಕಳು ಮಾತ್ರ ಕುಡಿಯುವಂಥದ್ದಲ್ಲ, ನಾವು ಮತ್ತು ನಾವು ಕುಡಿಬೋದು, ಹಾಗೆ ಎಲ್ಲರೂ ಕುಡಿಬಹುದು. ಅದನ್ನು ಎನರ್ಜಿ ಆಗಿರುತ್ತೆ. ಅದರಲ್ಲಿ ಸ್ಟ್ರಾಬೆರಿ, ಚಾಕ್ಲೇಟ್, ವೆನಿಲಾ ಮೂರು ಫ್ಲೇವರ್ ಮೂರು ಫ್ಲೇವರಲ್ಲಿ ಇರ್ತದೆ. ನಾನು ಶೌರ್ಯನಿಗೆ ಚಾಕ್ಲೇಟ್ ತಗೊಂಡಿದ್ದೆ, ಹಾಗೆ ನಾನು ಕೂಡ ಚಾಕ್ಲೇಟೇ ಕುಡಿದಿದ್ದೆ. ಅದು ಮಕ್ಕಳಿಗಾಗಿರ್ಬೋದು, ಎಲ್ಲರಿಗೂ ತುಂಬ ಒಳ್ಳೆಯದು. ಹಾಗೆ ನಿಮ್ಮಲ್ಲಿ ಯಾರಾದರೂ ಮ ಯಾರಾದರೂ ಮಕ್ಕಳಿದ್ದರೆ, ನಿಮಗೆ ಬೇಕಿದ್ದರೆ, ಸ್ವಲ್ಪ ವೀಕ್ನೆಸ್ ಇರ್ತು ಕಣಿ ಮಕ್ಕಳು, ಮತ್ತು ಸ್ವಲ್ಪ ಬುದ್ಧಿ ಎಲ್ಲ ಕಮ್ಮಿ ಇರುತ್ತೆ, ಮತ್ತು ಅಷ್ಟು ಆ್ಯಕ್ಟಿವ್ ಇರುವುದಿಲ್ಲ ಅಂಥ ಮಕ್ಕಳಿದ್ರೆ ಹೇಳಿ ಆಯಿತಾ. ನಾನು ನಿಮಗೆ ಅದನ್ನು ತರಿಸಿ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನು ನಾನು ನಿಮ್ಮ ಜೊತೆ ಮತ್ತೆ ಆಮೇಲೆ ಸಿಗ್ತೀನಿ. ಇದೇ ನೋಡಿ ನ್ಯೂಟ್ರಿ ಲೈಫ್ ಅಂತ ಅಂದರೆ ನಾವು ಬಂದು ಚಾಕ್ಲೇಟ್ ಫ್ಲೇವರ್ ತಗೊಂಡಿದ್ದೀನಿ. ಇದರದ್ದು ಎಮ್ ಆರ್ ಪಿ ಇಲ್ಲೇ ಉಂಟು ನೋಡಿ, ಎರಡು ಸಾವಿರದ ನಾನ್ನೂರು ಸಾರಿ. ಇದು ತಗೊಂಡ ಒಂದು ವರ್ಷನೇ ಆಗೋಯ್ತು, ಖಾಲಿ ಮಾಡಿ ಇವಾಗ ಬಾಟ್ಲಲ್ಲಿ ಬೇರೆ ಏನೋ ಸ್ಟೋರ್ ಮಾಡಿ ಇಟ್ಟಿದ್ದೀವಿ, ತೋರಿಸ್ತೀನಿ ರೀ. ಕಾಳು ಮೆಣಸನ್ನು ಸ್ಟೋರ್ ಮಾಡಿ ಇಟ್ಟಿದ್ದೀವಿ. ಹಾಗೆ ಇದು ರೀಸೆಂಟಾಗಿ ಮೊನ್ನೆ ತಗೊಂಡಿರೋಂಥದ್ದು ಶೌರ್ಯನಿಗೋಸ್ಕರ. ಅವನಿಗೆ ಇವಾಗ ಕೊಡ್ತಾಯಿದ್ದೆ. ಅವನು ತುಂಬ ಇಷ್ಟಪಟ್ಟು ಕುಡಿತಾನೆ, ಯಾಕಂದರೆ ಚಾಕ್ಲೇಟ್ ಅಲ್ವಾ, ಚಾಕ್ಲೇಟ್ ಜ್ಯೂಸ್ ಕುಡ್ದಾಗಿರ್ತದೆ, ಅದಕ್ಕೋಸ್ಕರ ತುಂಬ ಇಷ್ಟಪಟ್ಟು ಕುಡಿತಾನೆ. ಡೈಲಿ ಎರಡು ಲೋಟ ಹಾಲಿಗೆ, ಬೆಳಿಗ್ಗೆ ಒಂದು ಲೋಟ, ಸಂಜೆ ಒಂದು ಲೋಟ ಹಾಲಿಗೆ ಒಂದೊಂದು ಸ್ಪೂನ್ ಹಾಕ್ತೀನಿ. ನೋಡಿ ಈ ರೀತಿ ಇರ್ತದೆ ಚಾಕ್ಲೇಟ್ ಪೌಡರ್ ರೀತಿ, ತುಂಬ ಚೆನ್ನಾಗಿರ್ತದೆ. ಯಾರಿಗಾದರೂ ಬೇಕಿದ್ದರೆ ಹೇಳಿ ಆಯಿತಾ. ಹಾಗೆ ಇದು ಹೇರ್ ಆಯಿಲ್ ಅಂತ. ನಾನು ಒಂದು ಸೈಡ್ ತಲೆನೋವು ಇದ್ದರೆ ಮತ್ತು ಕೂದಲು ಉದುರ್ತಾ ಇದ್ದರೆ ಅವರಿಗೆಲ್ಲ ಇದನ್ನು ನಾವು ಕೊಡ್ತೀವಿ. ಇದು ಆಲ್ರೆಡಿ ನಂದು ಇದು ಮೂರನೇ ಬಾಟ್ಲಿ, ಇನ್ನೊಂದು ಬಾಟ್ಲಿ ಫಸ್ಟು ತಗೊಂಡಿದ್ದು ಬಿಸಾಕಿದ್ದೆ, ಇದು ಖಾಲಿ ಆಯಿತು, ಇದರಲ್ಲೂ ಏನಿಲ್ಲ. ಹಾಗಾಗಿ ಈಗ ರೀಸೆಂಟಾಗಿ ಈಗ ಮತ್ತೊಂದು ಹೊಸ ಬಾಟ್ಲಿ ತಗೊಂಡೆ. ಯಾರಿಗಾದ್ರೂ ಕೂದ್ರ ಕೂದಲನ್ನ ಉದುರ್ತಾ ಇದ್ದರೆ ಮತ್ತು ಒಂದು ಸೈಡ್ ತಲೆನೋವು ಇದ್ದರೆ, ಸ್ವಲ್ಪ ಬೋಳು ಮಂಡಿ ಎಲ್ಲ ಇದ್ದರೆ ಅವರಿಗೆ ಇದನ್ನು ರೆಫರ್ ಮಾಡ್ತೀವಿ. ಬೇಕಿದ್ದರೆ ಹೇಳಿ ಆಯಿತಾ. ನಾ ಕೆಳಗಡೆ ಒಂದು ನಂಬರ್ ಕೊಟ್ಟಿರ್ತೀನಿ, ಬೇಕಿದ್ದರೆ ಆರ್ಡ್ರ್ ಮಾಡಿ. ನಾನ್ನೂರ ನಲ್ವತ್ತು ರೂಪಾಯಿ. ನೋಡಿ ನಾನು ಯೂಸ್ ಮಾಡುವಂಥ ಕ್ರೀಮು ಮಲ್ಟಿ ಫೇರ್ನೆಸ್ ಕ್ರೀಮ್ ಅಂತ, ಆಲ್ರೆಡಿ ಖಾಲಿ ಆಯಿತು, ಇನ್ನೊಂದು ಇನ್ನೊಂದು ಬಾಟ್ಲಿ ತೊಗೊಂಡು ಬರಬೇಕು. ಇದು ಬಂದರೂ ಮುನ್ನೂರ ನಲ್ವತ್ತು ರೂಪಾಯಿ. ಯಾರಿಗಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ, ಒಳ್ಳೆ ರಿಸಲ್ಟ್ ಉಂಟು. ಬಿಂಗು ಕರಂಗಲ್ ಅಂತೀರಿ ನೋಡಿ, ಆ ಪಿಂಪಲ್ಸು ಮಾರ್ಕ್ ಏನಿದ್ರೂ ಇದು ಕ್ಲಿಯರಾಗಿ ಹೋಗ್ತದೆ. ಯಾರಿಗಾದ್ರು ಬೇಕಿದ್ದರೆ ಹೇಳಿ. ಬೈಲೆ ಬೈಲೆ ಬಾರ ಇಲ್ಲೇ, ಬೈಲೆ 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 ಬಾಯಿಲ್ಲ ಬೈಲೆ.
ಬಾಯಿಲ್ಲ ಬಾರ ಇಲ್ಲ. ಅವನಿಗೆ ಇವತ್ತು ಸ್ನಾನ ಮಾಡಿಸಿದ್ದೀನಿ. ತಗೊಂಡು ಬಂದ್ರ ಮೇಲೆ ಅವನಿಗೆ ಇದು ನಾಲ್ಕನೇ ಸ್ನಾನ. ಯಾಕಂದರೆ ಶೌರ್ಯ ಮುಟ್ಟುತ್ತಾ ಇರ್ತಾನಲ್ಲ, ಅದಕ್ಕೋಸ್ಕರ ಸ್ನಾನ ಮಾಡಿಸಿದ್ದೀನಿ ಅವನಿಗೆ. ಬೈಲೆ ಗುಂಡೂರಾಯ ತೋರಿಸಿದ್ನಲ್ಲ ನನ್ನ ಹೇರ್ ಆಯಿಲ್. ಇನ್ನೂ ಪ್ರತಿಯೊಂದು ಪ್ರಾಡಕ್ಟು ಇತ್ತು. ಯಾರಿಗಾದರೂ ಏನಾದರೂ ಬೇಕಿದ್ರೆ ಹೇಳಿ ಆಯಿತಾ. ನಂದು ಮುಖದ ನೋಡಿ ಒಂದು ಪಿಂಪಲ್ಸ್ ಆಗಲಿ ಒಂದು ಮಾರ್ಕ್ಸ್ ಆಗಲಿ ಏನೂ ಇಲ್ಲ, ಆದರೂ ಕೂಡ ನಾನು ಅದನ್ನು ಯೂಸ್ ಮಾಡ್ತಾಯಿದ್ದೆ. ತುಂಬ ಒಳ್ಳೆ ರಿಸಲ್ಟ್ ಉಂಟಾಯ್ತಾ. ಯಾರಿಗಾದರೂ ಬೇಕಿದ್ರೆ ಹೇಳಿ. ಹೇರ್ ಆಯಿಲು ಹಾಗೆ ತುಂಬ ಚೆನ್ನಾಗುಂಟು. ಮತ್ತು ಆದಷ್ಟು ಮನೆ ಮಕ್ಕಳೆಲ್ಲ ಇದ್ದರೆ ಜಾಸ್ತಿ ಕೊಡಲಿಕ್ಕೆ ಟ್ರೈ ಮಾಡಿ ನ್ಯೂಟ್ರಿ ಲೈಫನ್ನ. ಅದು ನಿಮಗೆ ಮಕ್ಕಳಿಗೆ ತುಂಬ ಎಷ್ಟು ಎನರ್ಜಿ ಬೇಕು ಅದನ್ನೆಲ್ಲ ಕೊಟ್ಟು ಬುದ್ಧಿಶಕ್ತಿನ ಚುರುಕು ಮಾಡಿ ಆ್ಯಕ್ಟಿವ್ ಮಾಡುತ್ತೆ ಮಕ್ಕಳನ್ನು. ಹಾಗೆ ನೀವು ಕೂಡ ಕುಡಿಬೋದು, ಎಲ್ಲರಿಗೂ ಒಳ್ಳೆಯದು. ಏನಿಲ್ಲ, ಚಾಕ್ಲೇಟ್ ಜ್ಯೂಸ್ ಕುಡ್ದಾಗಿರ್ತದೆ, ಹಾಲಿಗೆ ಹಾಕ್ಕೊಂಡು ಕುಡಿಯುವಂಥದ್ದು. ಈಗ ಬೂಸ್ಟು ಇಂಥ ಹಾರ್ಲಿಕ್ಸ್ ಎಲ್ಲ ಕುಡಿತೀರಲ್ಲ, ಅದೇ ರೀತಿ ಇರ್ತದೆ. ಬೇಕಿದ್ರೆ ನಾನಲ್ಲಿ ಡಿಸ್ಪ್ಲೇಲಿ ಒಂದು ನಂಬರ್ ಕೊಟ್ಟಿರ್ತೀನಿ, ಆರ್ಡ್ರ್ ಮಾಡಿದರೆ ನಾನು ಕೊಡ್ ತಂದು ಕೊಡ್ತೀನಿ. ತುಂಬ ದಿನ ಆಯ್ತಲ್ಲ, ಇವನು ತೋರಿಸ್ದೆ ಇವನು ತೋರಿಸ್ದೆ ನಾನು ತೋರಿಸು. ಇವನು ಏನು ಏ ಕಚ್ಚುತ್ತೆ ನೋಡು, ಕಚ್ಚುತ್ತೆ ನೋಡು, ಕೊಡ್ತೀಗ ಬಾಯಿ ಮೇಲೆ ಕೊಡ್ತೀವಿ, ಕಚ್ಚರ ಬಾಯಿ ಮೇಲೆ ಕೊಡ್ತೀವಿ. ಅವನಿಗೊಂದು ಸರ್ಪಳಿ ತಗೊಂಡು ಬರ್ಬೇಕಂದ್ರೆ ಆಗಲೇ ಇಲ್ಲ ನೋಡಿ. ಅವನು ಮೊನ್ನೆ ತಂದಿದ್ದಾಯ್ತು, ಅದು ಎಲ್ಲಿ ಹೋಯ್ತಂತ ಗೊತ್ತಾಗ್ತೇ ಇಲ್ಲ. ಕಟ್ಟಾಕ್ಲಿಕ್ಕೆ ಬಿಡುವುದಿಲ್ಲ ಅವನು, ಕಟ್ಟಾಕ್ಲಿಕ್ಕೆ. ಹಾಯ್ ಮಾಡಿ ಎಲ್ಲರಿಗೂ, ಹಾಯ್ ಮಾಡಿ, hi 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 hi. ಕಚ್ಚುತ್ತೆ ಬೇಡ, ಕಚ್ಚಬೇಡ. ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೆ ನಿನ್ನೆ, ಮತ್ತು ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಗೋಲ್ಡ್ ಅಂಗಡಿ ಅಂಗಡಿಗೆ ಹೋಗಬೇಕಿತ್ತಂತ ಹೇಳಿದ್ನಲ್ಲ, ಹೋಗಿದ್ದಾಗಿತ್ತು ಸಂಜೆ. ಅಂಗಡಿಯವ್ರು ಇರಲಿಲ್ಲ, ಸ್ವಲ್ಪ ಹೊರಗಡೆ ಹೋಗಿದ್ರು, ಅದಕ್ಕಾಗಿ ವಾಪಸ್ ಬಂದೆ. ಹಾಗಾಗಿ ಏನು ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಜಸ್ಟ್ ಇವಾಗ ಊಟ ಆಯ್ತು. ರಾತ್ರಿ ಅಮ್ಮ ಚಿಕನ್ ತಗೊಂಡು ಬಂದಿದ್ಲು, ಅದನ್ನು ಸ್ವಲ್ಪ ಗ್ರೇವಿ ಮಾಡಿ ಕಬಾಬ್ ಮಾಡಿದ್ದೆ, ಅದೇ ಇದ್ದಿತ್ತು. ಹಾಗಾಗಿ ಅದೇ ಊಟ ಮಾಡಿದ್ದು. ನನಗೆ ಸ್ವಲ್ಪ ಚಿಕನ್ ಅಂದರೆ ಅಷ್ಟಕ್ಕಷ್ಟೇನೇನೆ. ಇನ್ನು ಜಸ್ಟ್ ಒಂದು ಮಳೆ ಬಂದು ಹೋಗ್ತು, ಜಸ್ಟ್ ಒಂದು ಮಳೆ ಬಂದು ಹೋಯ್ತಾಯ್ತಾ. ಒಂದು ಸಲ ಬಿಸಿಲು ಬರ್ತದೆ, ಒಂದು ಸಲ ಮಳೆ ಬರುತ್ತೆ. ಸ್ವಲ್ಪ ಹೊತ್ತು ಮಲ್ಕೊಳ್ಳುವ ಅಂತ ಮಲ್ಕೊಂಡೆ, ಶೌರ್ಯ ಮಲ್ಕೊಂಡಿದ್ದಾನೆ, ಅದಕ್ಕೋಸ್ಕರ. ಮಧ್ಯಾಹ್ನ ಎಲ್ಲ ಮಲ್ಕೊಂಡು ಅಭ್ಯಾಸ ಇಲ್ಲ, ಹಾಗಾಗಿ ನಿದ್ರೆ ಬರಲಿಲ್ಲ. ಅದಕ್ಕೋಸ್ಕರ ವ್ಲಾಗ್ನ ಎಂಡ್ ಮಾಡೋಕೆ ಎಂಡ್ ಮಾಡುವ ಅಂತ ಮತ್ತೆ ಶುರು ಮಾಡಿದ್ದೀನಿ ನಿನ್ನೆದೆ ವ್ಲಾಗ್. ಇವತ್ತು ಸ್ವಲ್ಪ ಕೆಲಸ ಇತ್ತು, ಪಿ ಯು ಸಿಗೆ ಹೋಗ್ಲಿಕ್ಕೆ ಇತ್ತು, ಸ್ವಲ್ಪ ಐಟಮ್ ತರಲಿಕ್ಕಿದ್ದಿತ್ತು, ಅದಕ್ಕೂ ಹೋಗಲಿಲ್ಲ. ಅಮ್ಮಂಗೆ ಸ್ವಲ್ಪ ಎಲ್ಲೆಲ್ಲೋ ಕೆಲಸ ಇತ್ತಂತ ಹೇಳಿಲ್ಲ, ಅದಕ್ಕೋಸ್ಕರ ಹೋಗಿಲ್ಲ, ಅದು ಆಗಿಲ್ಲ. ಮತ್ತು ಇನ್ನೂ ಒಂದು ಕೆಲಸ ಇದ್ದಿತ್ತು, ಅದು ಕೂಡ ಆಗಲಿಲ್ಲ.
ಒಂಥರ ಆಲಸ್ಯ ನೋಡಿ, ಒಂಥರ ಬೇಜಾರು. ಹಾಗೆ ಈ ಒಂದು ಪುಟಾಣಿ ವ್ಲಾಗ್ನ ಎಂಡ್ ಮಾಡುವ ಅಂತ. ವಿಡಿಯೋದಲ್ಲಿ ಏನಾದರೂ ಒಂದು ಸಣ್ಣದಾಗಿ ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾಕಂದರೆ ನಿನ್ನೆಲ್ಲ ಸ್ವಲ್ಪ ಸ್ಕಿನ್ ಕೇರದ್ದು ಮತ್ತು ಹೇರ್ ಕೇರ್ದೆಲ್ಲ ಪ್ರಾಡಕ್ಟ್ ಬಗ್ಗೆ ನಿಮಗೆ ತೋರಿಸಿದ್ನಲ್ಲ, ಬೇಕಂದರೆ ನಾನು ಡಿಸ್ಪ್ಲೇಲಿ ನಂಬರ್ ಕೊಟ್ಟಿರ್ತೆ, ನೀವು ಕಾಲ್ ಮಾಡಿ ಆಯಿತಾ. ಹಾಗೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಬಿಸಿಲು ಬಂತು ನೋಡಿ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ನೋಡಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅದೇ ಹೇಳಿದ್ನಲ್ಲ, ವಾರದಲ್ಲಿ ಒಂದೆರಡು ವ್ಲಾಗರು ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡುವ, ಏನಾದರೂ ನಿಮಗೆ ಇಷ್ಟ ಆಗೋ ರೀತಿ ಏನಾದರೂ ಮಾಡಲಿಕ್ಕೆ ಆಗ್ತದಾ ಅಂತ ನೋಡ್ತೀನಿ. ಹಾಗೆ ಕೀಪ್ ಸಪೋರ್ಟ್ ಆ್ಯಂಡ್ ಬಾಯ್.